ಇಷ್ಟೆಲ್ಲ ಕೊಟ್ಟಾರ ನೋಡ್ರಿ ಗೈಸ್, ಇಷ್ಟೆಲ್ಲ ಅದಾವ.
ಅವರು ಗೆರೆ ಹಾಕೊಡ್ತಾರ, ಅದ್ರ ಮ್ಯಾಗ ಹೊಲ್ದೀನಿ.
ಹೋದ್ ಸಲ ಲೀಕೇಜ್ ಬಂದಿತ್ತಲ್ಲ, ಅದ್ರ ಸಂಬಂಧ. ಓಕೆ ಬೇ, ಸಹಿ ದೇದು. Hi guys, welcome back to Mr and Mrs Sai YouTube channel.
Hi ನಮಸ್ YouTube channel.
ನಾವು ಭಾಳ ಕಡೆ ಓಡಾಡಕತ್ತಿದ್ವಲ್ಲ 2-3 ದಿನದಲ್ಲೇ, ಎಲ್ಲಿ ಸಿಕ್ಕಿರಲಿಲ್ಲ ಸುನಿತಾಗ ಟೈಲರಿಂಗ್ ಹಚ್ಚ ಕಲಿಸ್ಬೇಕು ಹಂಗೆ ಹಿಂಗೆ ಅಂತೇಳಿ. ಆದ್ರೆ ಈಗ ಈತ ಒಂದು ಕಡೆ ಒಬ್ಬರು ಒಂದು ಕಡೆ ಕಲಿಸ್ತಾರ ಅಂತ ಗೊತ್ತಾಗೈತಿ. ಸೊ ಅಲ್ಲಿ ನಾವು ಟೈಲರಿಂಗ್ ಕಲಿಯಕ್ಕೆ ಹೊಂಟಿಲ್ಲ, ಅದಕ್ಕೆ
Tailoring plan cancel ಆಗಿ ಬೇರೆ ಕಲಿಯಾಕತ್ತೀವಿ.
ಅಲ್ಲಿ ಟೈಲರಿಂಗ್ ಪ್ಲ್ಯಾನ್ ಕ್ಯಾನ್ಸಲ್ ಆಗಿ ಇವಾಗ ಫ್ಯಾಷನ್ ಡಿಸೈನಿಂಗ್ ಮಾಡಿಸ್ಬೇಕು ಅಂತೇಳಿ ಅಂದ್ಕೊಂಡಿವಿ. ಸುನೀತಾ ಫ್ಯಾಷನ್ ಡಿಸೈನಿಂಗ್ ಮಾಡ್ದಾರಂತ ಹ್ಞೂ ಅಂದಾಳ, ಆಕೆ ಇಂಟ್ರೆಸ್ಟ್ ಐತಿ. ಸೊ ಅಂದ್ರೆ ಟೈಲರಿಂಗ್ ಅದು ಬರ್ತಾ ಮುಂದೆ ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಏನೋ, ನನಗೆ ಅದ್ರ ಬಗ್ಗೆ ಜಾಸ್ತಿ ಐಡಿಯಾ ಇಲ್ಲ, ಬಟ್ ನಿಮ್ಗೆ ಗೊತ್ತಿರ್ಬೋದು ಫ್ಯಾಷನ್ ಡಿಸೈನಿಂಗ್ ಏನಂತೇಳಿ. ಸ್ವಲ್ಪ ಟೈಲರ್ಕಿಂತ ಒಂದು ಸ್ಟೆಪ್ ಜಾಸ್ತಿ ಇರ್ಬೋದು.
ಅಂದ್ರೆ ಟೈಲರ್ ಅಂದ್ರೆ ಜಸ್ಟ್ ಬ್ಲೌಸು, ಡ್ರೆಸ್ ಅಷ್ಟೇ ಹೊಲಿದು ಕಲಿಸ್ತಾರೆ.
ಹಾಂ, ಆ ಥರ ಹೊಲಿತಾರೆ.
ಫ್ಯಾಷನ್ ಡಿಸೈನಿಂಗ್ ಒಳಗೆ ಎಲ್ಲ ಥರದ ಡ್ರೆಸ್ಸು, ಡಿಸೈನ್, ಫ್ಯಾಷನ್ ಅರ್ಬಿ ಡಿಸೈನ್ ಮಾಡೋದು ಎಲ್ಲ.
ಹೊಸ ಕಾಸ್ಟ್ಯೂಮ್ನ ಕಾಸ್ಟಮೈಸ್ ಮಾಡ್ಬೋದು ಅವರು, ಹೊಸದಾಗಿ ಹೊಸದಾಗಿ ಏನೋ ಅವರೇ ಒಂದು ಕ್ರಿಯೇಟ್ ಮಾಡ್ಬೋದು, ಆ ಥರ ಒಂದು. ಸೊ ಅದಕ್ಕೆ ಆಯಿತು, ಅದನ್ನೊಂದು ಮಾಡಿಸ್ಬಿಡಮು ಅಂತೇಳಿ ಈಗ ಡಿಸೈಡ್ ಮಾಡೀವಿ ನಾವು. ಸೊ ಈಗ admission ಮಾಡ್ಸಕ್ಕೆ ಹೊಂಟೀವಿ. admission ಮಾಡಿಸಿ ಬಂದು ಹೇಳ್ತೀವಿ ನಿಮಗೆ ಹೆಂಗೈತಿ. ಇದೊಂದು ಬ್ಯಾಗ್ ಕಾಣಿಸುತ್ತೆ ನಿಮಗೆ, ಇದು ಸುನಿತಾ ಹೊಲ್ದಾಳೆ ಇದನ್ನು ಕೈಲೇ, ಮಿಷಿನ್ಲೇ ಅಲ್ಲ. ಇದು ಸೈಡ್ ಬ್ಯಾಗ್ ಅಂತ ಹಾಕೊಂಡು ಹೋಗಾಕ. ನೋಡ್ರಿ ಹೆಂಗೈತಿ ಇದು. ಟಾಪಿಂದ ಇದು ಬಟ್ಟೆ, ಟಾಪ್ ಅಲ್ಲ ಇದು, ಟಾಪ್ ಮುಂದೆ ಹಿಂಗೆ ಹಿಂದೆ ಹಿಂಗೆ ಹಿಂಗೆ ಹಾಕೊಂಡಿರ್ತಾರಲ್ಲ, ಟಾಪಿಂದ ಅದು ವೇಸ್ಟ್ ಅರಿವಿ.
ಸುಮ್ಮನೆ ವೇಸ್ಟ್ ಅರಿಬಿ ಹರಿದಿದ್ದ ಟಾಪ್ ಇತ್ತಾ.
ಅದನ್ನ ಯೂಸ್ ಮಾಡಿ ಇದು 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 ಲಾಡಿ ಅಂತಾರಲ್ಲ, ಅದನ್ನು ಯೂಸ್ ಮಾಡಿ ಇದನ್ನು ಹೊಲಿದು ರೆಡಿ ಮಾಡ್ಯಾಳ. ಆಕಿಗೆ ಇದ್ರಾಗ ಇಂಟ್ರೆಸ್ಟ್ ಐತಿ ಅಂತ ನನಗೆ ಅನ್ಸುತ್ತೆ. ಸೊ ಅದಕ್ಕೆ ಅವ್ರಿಗೆ ಅಡ್ಡ ಬರೋದು ಬೇಡ, ಮಾಡ್ತಾರೆ. ಯಾರಿಗೆ ಏನು ಇಷ್ಟ ಅದನ್ನ ಮಾಡಿದ್ರೆ ಚಂದ ಇರ್ತೈತಿ. ಸೊ ಅದಕ್ಕೆ ಫ್ಯಾಷನ್ ಡಿಸೈನಿಂಗ್ ಮಾಡಲಿ, ಅದ್ರೊಳಗೆ ಇಂಟ್ರೆಸ್ಟ್ ಐತಿ ಆಕಿಗೆ. ಸೊ ಮಾಡಲಿ, ನಾವು ಸಪೋರ್ಟ್ ಮಾಡೋದು ನನ್ನ ಕರ್ತವ್ಯ ಅದು, ಸಪೋರ್ಟ್ ಮಾಡೋದು, ಸಪೋರ್ಟ್ ಮಾಡ್ತೀನಿ ನಾನು. admission ಮಾಡ್ಸಕ್ಕೆ ಮೇಡಮರಿಗೆ admission ಮಾಡಿಸಿ ಬರಮ್. ಏನೇನೈತಿ, ಎಷ್ಟೆಷ್ಟೈತಿ ಎಲ್ಲ ನಿಮ್ಗೆ ಹೇಳ್ತೀನಿ ನಾನು. ಮೊನ್ನೆ ಒಂದು ದೀಪ ಒಯ್ದಿದ್ವಿ, ಅದು ಲೀಕೇಜ್ ಆಗುತ್ತಿತ್ತು. ಇದನ್ನು ಚೇಂಜ್ ಮಾಡ್ಸಕ್ಕೆ ತಂದೀವಿ. ಇದನ್ನು ತೊಗೊಂಡಿವಿ 120. ಇದನ್ನು ಚೇಂಜ್ ಮಾಡ್ಬೇಕು, ನೀರಾಗಿ ಚೆಕ್ ಮಾಡ್ತಾರೆ. ಲೀಕೇಜ್ ಟೆಸ್ಟಿಂಗ್ ಮಾಡಾಗುತ್ತೆ ನೋಡ್ರಿ. ಇಟ್ಟು ಸಣ್ಣ ಪುಟ್ಟ ತೊಗೋಬೇಕಂದ್ರೂ ಇಷ್ಟೆಲ್ಲ ಚೆಕ್ ಮಾಡ್ತೀವಿ ನಾವು.
ಏನು ಮಾಡಕ್ಕೆ ಬರಲ್ಲ ರೀ, ಮಿಡ್ಲ್ ಕ್ಲಾಸ್ ಅಲ್ಲ. ಇಷ್ಟೆಲ್ಲ ಸ್ವಲ್ಪ ಹುಷಾರಿರ್ಬೇಕಾಗತ್ತೆ. ಹೋದ ಸಲ ಲೀಕೇಜ್ ಬಂದಿತ್ತಲ್ಲ, ಅದ್ರ ಸಂಬಂಧ. ಓಕೆ ಬೇ, ಸಹಿ ದೇದು. ಓಕೆ, 130 ರೂಪಾಯಿ ಕೊಟ್ಟು ತೊಗೊಂಡಿದ್ವಿ ಅದನ್ನು. ಭಾಳ ಟೆಸ್ಟ್ ಮಾಡ್ಕೊಂಡು ತೊಗೊಂಡ್ವಿ ನಾವು. ಇಲ್ಲಿ ಬಾಳೆ ಮಾಡ್ಬೇಕಂದ್ರೆ ಭಾಳ ಕಷ್ಟ ಐತಿ. ಎಲ್ಲರೂ ಬರೇ ಮೋಸನ ಮಾಡ್ಬಿಡ್ತಾರಿಲ್ಲ, ಅದ್ರ ಸಂಬಂಧ ಅಂತೇಳಿ admission ಮಾಡಿಸ್ಕೊಂಡು ಬಂದೀವಿ. ಹಂಗೆ ಬರೋ ಒಂದು ಇದು ತಂದೀವಿ, ಲೈನಿಂಗ್ ಬಟ್ಟೆ ಹಾಕಿ ಕಲ್ಯಾಕ ಅಂತೇಳಿ. ಅದು ಬಟ್ಟೆ ಪ್ರಾಕ್ಟೀಸ್ ಬೇಕಂತ. ಎಲ್ಲಿತ್ತದು ಲೈನಿಂಗ್ ಬಟ್ಟೆ ತಂದೀವಿ. 1 ಮೀಟ್ರ ಇದಕ್ಕೆ 35 ರೂಪಾಯಿ ಅಂದ್ರೆ 32 ರೂಪಾಯಿ ಮಾಡಿ ತೊಗೊಂಡಿನಿ ಇದನ್ನು. ಚೌಕಾಸಿ ಭಾಳ ಮಾಡ್ತೀನಿ ನಾ ಹೊರಗೆ ಬಂದೆ ಅಂದ್ರೆ. ಯಾಕಂದ್ರೆ ಮುಂಚೆ ಸ್ಟಾರ್ಟಿಂಗ್ ಬೆಂಗ್ಳೂರಿಗೆ ಬಂದಾಗ ಭಾಳ ಮಂದಿ ಟೋಪಿ ಹಾಕ್ಯಾರ. ಸೊ ಹಾಕ್ಸ್ಕೋಬಾರ್ದು ಇನ್ನು ಮ್ಯಾಲೆ ಅಂತೇಳಿ ಶಪಥ ಮಾಡೀನಿ. ಅದ್ರ ಸಂಬಂಧ ಸ್ವಲ್ಪ ಆ ಕಡೆ ಈ ಕಡೆ ನೋಡಿ ಇದು ಮಾಡ್ತೀನಿ. ಸೊ ಈಗ admission ಮಾಡಿಸ್ಕೊಂಬಂದೀವಿ. ಫೀಸ್ ಎಷ್ಟಿರ್ಬೋದು ಅಂತ ನೀವು ಒಂದು ಅಂದಾಜು ಮೇಲೆ ಕಮೆಂಟ್ ಮಾಡಿರಿ. ಫೀಸ್ ಎಷ್ಟಿರ್ಬೋದು? ಫ್ಯಾಷನ್ ಡಿಸೈನಿಂಗ್ ಹಚ್ಚೀನಿ, ಎಲ್ಲ ಕಡೆ ಎಷ್ಟೈತಿ ನಿಮ್ಗೆ ಗೊತ್ತಿದ್ದಂಗೆ ಫೀಸ್ ಎಷ್ಟಿರ್ಬೋದು ಅಂತೇಳಿ ನಿಮ್ಮ ಅಂದಾಜು ಮೇಲೆ ಒಂದು ಕಮೆಂಟ್ ಮಾಡಿರಿ. ಅಂದ್ರೆ ನಾವು ಹಚ್ಚಿದ್ದು ಕರೆಕ್ಟ್ ಐತೋ ಇಲ್ಲ ಅಂತ ಅನ್ಸುತ್ತೆ, ಗೊತ್ತಾಗತ್ತೆ ನಮ್ಗೆ. ಈಗ admission ಮಾಡಿಸ್ಕೊಂಬಂದಿವಲ್ಲ, ಅವರು ಒಂದಿಷ್ಟು ಕಿಟ್ ಕಳ್ಸ್ಯಾರ. ಈಗ ಕಿಟ್ ಕೊಟ್ಟಾರ. ಅವು ಏನೇನೋ ಹೊಲ್ಯಾಕ ಸ್ಕೇಲ ಗೀಲ ಏನೇನೋ ಅದಾವು ಕೊಟ್ಟಾಳ. ಈಗ ಚೆಕ್ ಮಾಡಂತ ನಿಮಗೂ ತೋರಿಸ್ತೀನಿ ಬರ್ರಿ. ಏಯ್, ಏನು ಒಬ್ಬಾಕೆ ನೋಡ್ಕೊತ ಕೊಡ್ತೇನೆ. ತೋರಿಸಿ, ಏನೇನು ಕೊಟ್ಟಾರ
ಇದು.
ಇದು? ಹಾಂ.
ಹೊಸ ಅರ್ಬಿ ತೊಗೊಂಡಾಗಿರಲ್ಲ.
ಹಾಂ, ಇದಕ್ಕೇನಂತಾರೆ ನಂಗೆ ಗೊತ್ತಿಲ್ಲ ನನಗೆ.
ಅವು ಅದು ಅನ್ಸೆ. ನನಗೂ ಗೊತ್ತಿಲ್ಲ.
ನಿಮಗೂ ಗೊತ್ತಿಲ್ಲ. ನಿಮ್ಗೆ ಯಾರು ಗೊತ್ತಿದ್ರೆ ಹೇಳ್ರಿ. ಓಕೆ, ನೆಕ್ಸ್ಟ್ ಇದು ಸ್ಕೇಲ್ ಕೊಟ್ಟಾರ.
ಇದು ಸ್ಕೇಲ್. ಸ್ಟೇಟ್. ಇದು ಅಳತಿ ಮಾಡ್ಕೊಳಕ. ಇದು ಅಳತಿ ಮಾಡ್ಕೊತೀವಲ್ಲ, ಲೈನ್ ಹಾಕೋಬೇಕಲ್ಲ ಸ್ಟೇಟ್ ಬರಕ್ಕೆ.
ಹ್ಞೂ, ಇದು
ಇದು ಸ್ಕೇಲ್ ಸ್ವಲ್ಪ ಕರ್ವ್ ಐತಿ.
ಕರ್ವ್.
ಇದು ಪ್ಯಾಂಟ್ ಹೊಲ್ಯಾಗ ಯೂಸ್ ಮಾಡ್ತಾರ.
ಹಾಂ,
ಅದನ್ನ ಅಳತಿ, ಅದನ್ನ ಗೆರೆ ಹಾಕಕ್ಕಿದು.
ಹ್ಞೂ,
Next,
next
very very important,
ಕತ್ರಿ ಕೊಟ್ಟಾರ. ಹಾಂ, ಓಕೆ,
ಕತ್ರಿ ಕಟ್ ಮಾಡಕ್ಕ.
ಕಟ್ ಮಾಡಕ್ಕೆ.
ಇದನ್ನು ಸ್ಕೇಲ, ಸಣ್ಣ ಸ್ಕೇಲ್. ಇದು ಸಣ್ಣ ಅರ್ಬಿ ಹೊಲ್ಯಾಗ.
ಹ್ಞೂ, ನಮ್ಮ ಸಾಲ್ಯಾನ್ ಸ್ಕೇಲ್ ಆಗೈತಿ ಇದು. ಹಾಂ, ನೆಕ್ಸ್ಟ್
ಇದನ್ನು ಸ್ಕೇಲ, ಕರ್ವ್ ಸ್ಕೇಲ.
ಇದು ಕರ್ವ್ ಸ್ಕೇಲ್, ಈ ಥರ ಸೊಟ್ಟೈತಿ ಇದು.
ತೋಳು ಕಾಲರು ಹೊಲ್ಯಾಗ ಹಿಂಗೆ ರೌಂಡ್ ಬೇಕಂದ್ರೆ ಅದನ್ನು ತೊಗೊಂಡು ಗೆರೆ ಹಾಕೊಳ್ಳೋದು.
ಹ್ಞೂ, ಏನು ನನಗಂತೂ ಗೊತ್ತಿಲ್ಲ, ಫಸ್ಟ್ ಟೈಮ್ ನೋಡಾಕತ್ತೀನಿ ಈ ಥರ ಫುಲ್ ಇರೋದು. ಒಂಥರ ಶಂಕ್ ಇದ್ದಂಗೆ ಐತಿ ಅದು. ಹ್ಞೂ, ನೆಕ್ಸ್ಟ್.
ನೆಕ್ಸ್ಟ್ ಇದು ಈಗ ಅರ್ಬಿ ಫೋಲ್ಡ್ ಮಾಡಿ ಹೊಲಿಬೇಕಂದ್ರೆ ಅವ್ನ ಹಾಕ್ಕೊಂಡು ಸ್ಟೇಟ್ ಬರಕ್ಕೆ ಅವ್ನ ಹಾಕ್ಕೊಂಡು ಹೊಲಿಬೇಕು.
ಹಾಂ, ಇವೇನ ಅರ್ಬಿ ಫೋಲ್ಡ್ ಮಾಡಾಗ ಇವನ್ನ ಹಾಕ್ಕೊಂಡು ಹೊಲಿದಂತ ನೋಡಿ. ಏನು ನನಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಅಲ್ಲ ಇಂಥವೆಲ್ಲ ನೋಡಾಕತ್ತಿದ್ದು. ನೀವು ಒಂದು ಸ್ವಲ್ಪ ನೋಡಿರ್ಬೋದಲ್ಲ, ನನಗಂತವೆಲ್ಲ ಗೊತ್ತಿಲ್ಲ.
ಇವು ಸೂಜಿ, ಎಲ್ಲ ಸೈಜಿನ ಸೂಜಿ.
ತಮ್ಮ. ಹ್ಞೂ, ಎಲ್ಲ ಸೈಜಿನ ಸೂಜಿ ಕೊಟ್ಟಾರ. ಈ ಕಿಟ್ ಒಳಗೆ ಬಂದಾವೆಲ್ಲ ಸೇರಿ ಎಲ್ಲ ಸೈಜಿನ ಸೂಜಿ. ನೆಕ್ಸ್ಟ್.
ಇದು ದಾರ ಹಾಕೊಳ್ಳೋದು, ಒಬ್ಬೊಬ್ರು ಪಟಕ್ಕನ ದಾರ ಹಾಕಕ್ ಬರಲ್ಲ ಸೂಜ್ಯಾಗ, ಅದ್ರಲ್ಲೇ ಹಾಕ್ಬಿಡಪ್ಪ.
ಹಾಂ, ಸುಮ್ಮನೆ ಹುಡುಗಾಟ ಮಾಡ್ತೀನಿ, ಅದಕ್ಕೆ ಇದು ಮಾಡ್ತಿ.
ಇದಕ್ಕೆ ಮಾಡ್ತೀನಿ ನೋಡ.
ಇದೇನೋ ರಟ್ ಕೊಟ್ಟಾರ, ಇದೇನು ಅಳತಿ ಮಾಡೋದು ತ್ರಿಭುಜ. ಹ್ಞೂ, ಓಕೆ, ನೆಕ್ಸ್ಟ್.
ಇದು ಸೌತೆಕಾಯಿ ಟಮಾಟೆ ಎರ್ಸಕ.
ಇದು ಸೌತೆಕಾಯಿ ಟಮಾಟಿ. ಈಗ ಟೈಲರಿಂಗ್ ಮಾಡಿ ಮಾಡಿ ಬೇಸರ ಆತಂದ್ರೆ ಮನ್ಯಾಗ ಸೌತೆಕಾಯಿ ಟಮಾಟಿ ಹಚ್ಚಾಕಿದ್ರು. ಅದಕ್ಕೆಲ್ಲ ಇದು ಇದಕ್ಕೆ ಹಾಂ.
ಹೇಳ್ತೀನಿ ನೋಡು. ಈಗ ಡಬಲ್ ಅರ್ಬಿ ಕಟ್ ಮಾಡ್ಬೇಕಾಗಿರ್ತೈತಿ ಸೇಮ್ ಸೈಜಿಂದ.
ಹಾಂ.
ಅದ್ರ ಮ್ಯಾಗ ಇದು ಮಾಡೋದು, ಇದು ಡಬಲ್ ಇದ್ರೆ.
ಹಾಂ, ಲೈನ್ ಹಾಕೋದೇನ?
ಹ್ಞೂ.
ಹ್ಞೂ, ಅಂದರೆ ಇದು ಸಿಕ್ಕ ಕೊಡ್ತೇವೆ ಚುಚ್ಚಿ, ಇದು ಶಾರ್ಪ್ ಐತಲ್ಲ, ಇದು ಸಿಕ್ಕ ಕೊಡ್ತೇವೆ. ನೆಕ್ಸ್ಟ್.
ಇದು ಏನಂತ ನಂಗೂ ಗೊತ್ತಿಲ್ಲ, ಅವ್ರಿಗೆ ಕೇಳಬೇಕು.
ಇದು ಏನಂತ ಗೊತ್ತಿಲ್ಲ ಅಂತ ಅವರಿಗೆ ಕೇಳ್ಬೇಕಂತ. ನಿಮ್ಗೆ ಯಾರು ಗೊತ್ತಿದ್ರೆ ಹೇಳ್ಬಿಡ್ರಿ ಅವ್ರಿಗೆ ಕೇಳೋಕ್ಕಿಂತ ಮುಂಚೆ. ನಮಗೆ ಗೊತ್ತಾಗೋಲ್ಲ ಏನೇನಿದು.
ಇದ್ರ ಬಗ್ಗೆನೂ ಅಷ್ಟೊಂದು ಗೊತ್ತಿಲ್ಲ.
ನೆಕ್ಸ್ಟ್.
ಇದ್ರ ಬಗ್ಗೆನೂ ಗೊತ್ತಿಲ್ಲ ನಂಗೆ ಅಷ್ಟೊಂದು. ಏನಾನ ಮೋಸ್ಟ್ಲಿ ದಾರ ಕಟ್ ಮಾಡೋದಿರ್ಬೋದು ಅಂತ ಅನ್ಕೊಂಡೀನಿ.
ಇದು ಒಂದು ಕೊಟ್ಟಾರ, ಇದು ದಾರ ಕಟ್ ಮಾಡೋದಿರ್ಬೋದು. ಹಿಂಗೆ ದಾರ ಹಾಕಿ ಹಿಂಗೆ ಕಟ್ ಮಾಡೋಕೆ ಕ್ಯಾಪ್ ಹಾಕಿದಕ್ಕೆ.
ಕ್ಯಾಪ್ ಇದು.
ಹಾಂ, ನೆಕ್ಸ್ಟ್.
ಇದು ಪೆನ್ಸಿಲ್.
ಹ್ಞೂ, ಇದರ ಪೆನ್ಸಿಲ್ ಅದಾವ. ಎಷ್ಟು ಅದಾವ? ಒಂದು ವರ್ಷಕ್ಕಾಗಟ್ಟದಾವ ಏನು?
Colour colour.
Colour colour pencil ಅಳತಿ ಮಾಡೋಕೆ, ಲೈನ್ ಹೊಡ್ಯಾಕೆ, ಲೈನ್ ಬಟ್ಟಿ ಮೇಲೆ ಲೈನ್ ಹೊಡ್ಯಾಕೆ, ಬೇರೆದಲ್ಲ.
ಲೈನ್ ನೋಡಿ. ಹಾಂ,
ಹಾಂ.
ಎಷ್ಟು ಕಲರ್ ಕಲರ್.
ಹ್ಞೂ,
ಪೇಂಟ್ ಬಾಕ್ಸ್. ನನಗೆ ಇದೆಲ್ಲ ನೋಡಿ ಏನು ನೆನಪಾಗ ಗೊತ್ತೇನು?
ಹ್ಞೂ.
ಫಸ್ಟಿಗೆ ಸಾಲು ಸ್ಟಾರ್ಟ್ ಆಕಿದಲ್ಲ, ಸೂಟಿ ಕೊಟ್ಟು ಸಾಲು ಚಲೋ ಆಗನ.
ಹ್ಞೂ.
ಅವಾಗ ಸ್ಕೇಲು, ರಬ್ಬಲು, ಸೀಸು, ಬುಕ್ಕ, ಕಂಪಸ್ಸು ಹಿಂಗೆಲ್ಲ ತರ್ತಿದ್ದೆಲ್ಲ, ಅದ ನೆನಪಾಗತ್ತೈತಿ, ಹೌದಿಲ್ಲ?
ಹ್ಞೂ, ಮತ್ತು ನಿನಗೂ ಹೊಸ ಸಾಲಿಗೆ ಹಚ್ಚಿನ ಹೇಳಿಗೆ, ನೀನು ಸಾಲಿಗೆ ಹಚ್ಚಿನಿ. ಹಾಂ, ನೆಕ್ಸ್ಟ್ ಆಯಿತಾ?
ಆಯ್ತು, Last tape.
ಹ್ಞೂ, ತುಂಬ ಇದು ಮೋಸ್ಟ್ ಇಂಪಾರ್ಟೆಂಟ್ ಇದು ಟೈಲರ್ಗೆ, ಫ್ಯಾಷನ್ ಡಿಸೈನರಿಗೆ ಆ್ಯಂಡ್ ಹಾಂ.
ಡಾಕ್ಟ್ರಿಗೆ ಡಾಕ್ಟರ್ಗೆ ಕೊಳ್ಳಿಗೆ ಹೆಂಗೆ ಸ್ಟೆಥೋಸ್ಕೋಪ್ ಇಂಪಾರ್ಟೆಂಟ್, ಇದು ಟೇಲರ್ಗೆ ಇಂಪಾರ್ಟೆಂಟ್.
ಹಾಂ, ಡಾಕ್ಟ್ರಿಗೆ ಅವರು ಏನು ಹಾಕ್ಕೋತಾರಲ್ಲ, ಏನಂತಾರೆ ಅದಕ್ಕೆ, ಸ್ಟೆಥಸ್ಕೋಪ, ಆ ಥರ ಟೈಲರಿಗೆ ಇದು ಇಂಪಾರ್ಟೆಂಟ್.
ಸ್ಟೆಥೋಸ್ಕೋಪ್.
ಹ್ಞೂ, ನೆಕ್ಸ್ಟ್.
ಆಯ್ತು, ಇದೊಂದು ಬಟ್ಟೆ ತಂದೀನಿ.
ಇದೊಂದು ಬಟ್ಟೆ ತಂದಾಳ. ನಾಳಿಂದ ಕ್ಲಾಸಿಗೆ ಹೊಕ್ಕಾಳ ಹುಡುಗಿ, ನಾಳಿಂದ ಹೊಕ್ಕಾಳಿಗೆ. ಸ್ಟಾರ್ಟ್ ನಿಂದು ಜರ್ನಿ. ಜಾ ಜೀಲಿ ಅಪ್ನಿ ಜಿಂದಗಿ, ನಿನಗೇನು ಬೇಕು ನೋಡಿ ಮಾಡು. ನೋಡು ಎಷ್ಟು ಮನೆಗೆ ಆಕಿ ಕಲ್ತು ಬಂದ್ಮೇಲೆ ಎಷ್ಟು ಕಲ್ತಾಳಂತ ನಾ ಬಂದು ಟೆಸ್ಟ್ ಮಾಡ್ತೀನಿ ದಿನ ಆಕಿ. ಆಯ್ತು, ಯಾರಿಗೆ ದೀಪಾಗಾರ ಯಾರಿಗಾರ ಮಾಡಿ ಹೊಲಸು. ಸಣ್ಣ ಹುಡ್ರು ಬರ್ತಾವಿಲ್ಲ ಈ ನೆಕ್ಸ್ಟ್ ದೀಪ ಹಿಡಿತಾಳೆ. ದೀಪ ಹಿಡಿದ್ಗಳೇನೆ ಸಣ್ಣ ಹುಡುಗರಿಗೆ ಫಸ್ಟ್ ಗಿಫ್ಟ್ ನಾವೇನದು ತೊಟ್ಟಲ ಹಾಕಕ್ಕೆ ಕೊಡ್ತೀವಲ್ಲ, ಅದು ಸುನಿತಾನ ಕೈಲೇನೆ ರೆಡಿ ಮಾಡ್ಸೋಣ. ಹೊಸ ಥರ ಹೆಂಗೆ ರೆಡಿ ಮಾಡ್ತಾಳೆ ನೋಡು. ಹ್ಞೂ, ಆಯ್ತು ಹಾಕ್ರಿ. ಇಷ್ಟೆಲ್ಲ ಕೊಟ್ಟಾರ ನೋಡ್ರಿ ಗೈಸ್, ಇಷ್ಟೆಲ್ಲ ಅದಾವು.
ಇದು
ಹ್ಞೂ, ನೆಕ್ಸ್ಟ್ ಫ್ಯಾಷನ್ ಡಿಸೈನರ್ ಸುನೀತಾ. ತೋ ಯಾವ ಕಲ್ತ ಮೇಲೆ ಫ್ಯಾಷನ್ ಡಿಸೈನರ್, ಅಲ್ಲಿ ತನಕ ಇಲ್ಲ. ಕಲ್ತ ಮೇಲೆ ನಾನೇ ಅಂತೀನಿ ನೀನು. ತೋ ಹಾಕಿ ಇವನ್ನೆಲ್ಲ. ಏ ತಿಂದಿ ಅವನ ಬಿಡು ಸಾಕು.
ತಿನ್ನ.
ನಾನು ನೋಡಕತ್ತೀನಿ.
ಬಿಡು ಬಿಡು, ಸಾಕು ಇರ್ಲಿ. ಗಾಯ್ಸ್, ಇವತ್ತು ಹೋಗಿದ್ಲ ಕ್ಲಾಸಿಗೆ, ಮುಗಿಸ್ಕೊಂಡು ಬಂದಾಳ. ಓ ಓ, ಹೆಂಗಿತ್ತ? ಚಲೋ ಇತ್ತು. ಹ್ಞೂ, ಇಲ್ಲೇನೋ ತೋರಿಸ್ತಾಳಂತ, ಏನು ತೋರಿಸಿ? ನೀನು ತಂದಿದ್ವಲ್ಲ ಬಟ್ಟೆ, ಅದೇ ಏನಿದು?
ಅವರು ಗೆರೆ ಹಾಕೊಡ್ತಾರ, ಅದ್ರ ಮ್ಯಾಗ ಹೊಲ್ದೀನಿ.
ಹ್ಞೂ, ವಾ ವಾ, ಟ್ರೈನಿಂಗ್ ಏನಿದು ಈ ಥರ ರೌಂಡ್ ರೌಂಡ್?
ಇಷ್ಟು ಹೊಲ್ದಿ ನೋಡಿ, ಇಷ್ಟು ಹೊಲ್ದೀನಿ, ಇಲ್ಲ ಸ್ವಲ್ಪ ಹೊಲ್ದೀನಿ.
ಇವು ಹೊಲಿಬೇಕು, ಇವು ಹೊಲಿಬೇಕೇನ?
ಹೊಲಿಬೇಕಿನ್ನ.
ಹಾಂ, ಇವು ಹೊಲ್ದಿದ್ದೆ ನೀವು? ಇದು ಹೊಲ್ದಿದ್ದು, ಇದು ಅಲ್ಲ, ಇದು ಹೊಲ್ದಿಲ್ಲ, ಇದು ಹೊಲ್ದಿಲ್ಲ, ಇದು ಹೊಲ್ದಿಲ್ಲ, ಇದು ಹೊಲ್ದಿಲ್ಲ.
ಇವಷ್ಟು ಹೊಲ್ದಿ.
ಇವು ಅಷ್ಟು ಹೊಲ್ದಿಯ ನೀವು? ಹಾಂ, ಚಂದ ಕಾಣ್ತದೆ ಹೊಲ್ದಿ. ಈಗ ಹೊಲಿಗೆ ಕಾಣ್ತಾವ ನೋಡ್ರಿ ಇಲ್ಲಿ. ಇವನು ಹೊಲ್ದಾಳ, ಇವನ ಹೊಲಿಬೇಕು. ಇವು ಬರೀ ಗೆರೆ ಹಾಕ್ಯಾರ ಅಷ್ಟೆ. ಚಲೋ ಹಾಕಿ ಬಿಡು ಹೊಲಿಗೆ.
ಚಲೋ ಹಾಕಿನಿ.
ಇದು ಇನ್ನೊಂದು ಇತ್ತಲ್ಲ.
ಇದನ್ನ ಡಬಲ್ ಮಾಡಿ, ಸಿಂಗಲ್ ಚಲೋ ಆಗಲ್ಲ ಅದು, ಹೊಲಿಗೆ ಬೀಳಲ್ಲ ಚಂದ.
ಹಾಂ, ಇದು ಮುಗಿತೇನಿದು? ಇಷ್ಟು ಹೊಲದ್ ಬಿಟ್ರೆ ಒಗದ್ ಬಿಡುದೇನಿದನ್ನ? 30 ರೂಪಾಯಿ ಕೊಟ್ಟು ತಂದಿವ್ಲೇ.
ಇನ್ನ ಇಂಥ ಎಷ್ಟು ಬೇಕಕ್ಕ?
ಎಷ್ಟು ಬೇಕಾಗ್ತಾವ?
ಮತ್ತೆ ಅವ ತರ್ಬೇಕಂತ.
ಎಷ್ಟು ಕಲ್ಸಾಳ ನೀ? ಬರೀ ಹೊಲಿಗೆ ನಡ್ದೈತಿ ನೀನು. ಮೊನ್ನೆ ಒಂದು ಸ್ವಲ್ಪ ಪೇಪರ್ ಇದು ಈಗ ನಡೆದಿತ್ತಲ್ಲ. ಓಕೆ ಓಕೆ, ಇದಕ್ಕಿಂತ ಮುಂಚೆ ಏನು ಪೇಪರ್ ಒಳಗೆ ಪ್ರಾಕ್ಟೀಸ್ ಮಾಡಿಸಿದ್ರೇನ? ಎಲ್ಲಿ ಪೇಪರ್ ಇಲ್ಲ ಅದಾವ?
ಅವ ಅಲ್ಲಿ ಇಟ್ಟಿನಿ.
ಫಸ್ಟ್ ಪೇಪರ್ ಮೇಲೆ ಪ್ರಾಕ್ಟೀಸ್ ಮಾಡ್ಸ್ಯಾರ ಗೈಸ್, ಆಮೇಲೆ ಇದ್ರ ಮೇಲೆ ಪ್ರಾಕ್ಟೀಸ್ ಮಾಡ್ಸ್ಯಾರ. ಹಾಂ, ಹೊಲೆ ಗೊತ್ತಾಳ. ಓಕೆ ಓಕೆ, ಇರಲಿ. ಹಾಂ, ಇಲ್ಲಿ ಹಿಂದೆ ಅಷ್ಟು ಕ್ಲೀನಾಗಿ ಕಾಣ್ತಾವ ನೋಡಿ, ಹೆಂಗೆ ಬಿದ್ದ ಹೊಲಿಗೆ ಅಂತೇಳಿ. ಕರೆಕ್ಟ್ ಹೊಲ್ದಾಳ ಇಲ್ಲ ಅಂತ. ಓಕೆ, ಹಾರ್ಟ್ ಹಾರ್ಟ್ ಚಂದ ಹೊಲ್ದಾಳ. ನನ್ನ ಮೇಲೆ ಭಾಳ ಜೀವದಾಳಲ್ಲ, ಅದಕ್ಕೆ ಚಂದ ಹೊಲ್ದಾಳ. ಇಲ್ಲಿ ಸ್ವಲ್ಪ ಹೊಲಿಗೆ ಬಿಚ್ಚೈತಿ ಇಲ್ಲಿ. ಕಾರಣ ನನ್ನ ಜೋಡಿ ಅವಾಗ ಸ್ವಲ್ಪ ಜಗಳ ಆಡ್ತಾಳ, ಅದಕ್ಕೆ ಬಿಚ್ಚೈತಿ. ಓಕೆ ಗಾಯ್ಸ್, ಇಷ್ಟಿತ್ತು ಇವತ್ತಿನ ವ್ಲಾಗು. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗ್ತೀವಿ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.